ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿನ ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಅನುಕಂಪದ ಆಧಾರದ ಮೇಲೆ ಮಾಡ್ತಕ್ಕಂಥ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಸಂಕ್ಷಿಪ್ತವಾಗಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡಿದ್ದೆ. ಈಗ ತುಂಬಾ ಜನ ಒಂದಷ್ಟು ಕಮೆಂಟ್ಸ್ ಮಾಡಿದ್ದಾರೆ. ಸೊ ಯಾವ ಕ್ರೈಟೀರಿಯಾವನ್ನ ಇಟ್ಕೊಂಡು ಅಥವಾ ಯಾವ ಮಾನದಂಡವನ್ನ ಇಟ್ಕೊಂಡು ಈ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಮಾಡ್ತಾರೆ ಅಂತ ಅದ್ರ ಬಗ್ಗೆ ಏನಾದರೂ ಜಾಸ್ತಿ ಇನ್ಫಾರ್ಮೇಶನ್ಸ್ ಇದ್ರೆ ನಿಮ್ಮ ವಾಹಿನಿಯಿಂದ ಪ್ರೊವೈಡ್ ಮಾಡ್ಲಿಕ್ಕಾಗಿತ್ತಾ ಅಂತ ಕೇಳಿದ್ರು. ಸೊ ನಾನು ಹುಡ್ಕಾಡ್ತಾ ಇದ್ದೆ. ಸೊ ಫೈನಲಿ ಅದೊಂದು ನೋಟಿಫಿಕೇಶನ್ ಇದೆ, ಈಗ ಅದು ಸಿಕ್ಕಿದೆ ನನಗೆ, ಅದನ್ನ ಇಟ್ಕೊಂಡು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಹೇಳಿದ್ದಾರೆ, ಕರ್ನಾಟಕ ಸರ್ಕಾರ ಕರ್ನಾಟಕ ಸಿವಿಲ್ ಸೇವೆಗಳ ಅನುಕಂಪ ಆಧಾರದ ಮೇಲೆ ನೇಮಕಾತಿ ನಿಯಮಗಳು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಧಿಸೂಚನೆ ಸಂಖ್ಯೆ D P R hundred S C A six five ದಿನಾಂಕ twelfth September nineteen ninety six ಅಲ್ಲಿ ಬಂದಿರತಕ್ಕಂಥ ಒಂದು ಆದೇಶ ಇದು. ಆಸ್ ಪರ್ ದಟ್ಟೆ ಮಾಡುವಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ, ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತೆಂಟು ಅಂತ ಇದೆ ಬ್ರಾಕೆಟ್ ಅಲ್ಲಿ. ಸೊ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕು ರ ಎಂಟನೇ ಪ್ರಕರಣದೊಂದಿಗೆ ಓದಲಾದ ಮೂರನೇ ಪ್ರಕರಣದ ಎರಡನೇ ಉಪ ಪ್ರಕರಣದ ಎ, ಅಂದ್ರೆ ಪ್ರತಿಯೊಂದಕ್ಕೂ ಯಾವ ಯಾವ ಪ್ರಕರಣಗಳನ್ನ ಮೆನ್ಷನ್ ಮಾಡಿದ್ರೆ ಅದೆಲ್ಲದಕ್ಕೂ ಒಂದೊಂದು ಅಲ್ಲಿ ನೇಮನ ಕೊಟ್ಟಿರುವಂತದ್ದು. ಸೊ ಖಂಡದ ಮೂಲಕ ಅಗತ್ಯಪಡಿಸಲಾದಂತೆ ಕರ್ನಾಟಕ ಸಿವಿಲ್ ಸೇವೆಗಳ ಅಂದ್ರೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಅಂತ. ನೋಡಿ, ಯಾವ್ದಕ್ಕೆ ಸಂಬಂಧಪಟ್ಟಿದ್ದು? ಕರ್ನಾಟಕ ಸಿವಿಲ್ ಸೇವೆಗಳು, that is very important. So ಅದಕ್ಕೆ ಸಂಬಂಧಪಟ್ಟಿದ್ದು ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತಾರರ ಕರಡನ್ನ ಅಧಿಸೂಚನೆ ಸಂಖ್ಯೆ D P R hundred S C A nine five ದಿನಾಂಕ ಇಪ್ಪತ್ತ್ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕರ್ನಾಟಕ ರಾಜ್ಯಪತ್ರದ, ನೋಡಿ ಇಲ್ಲಿ ಓದ್ತಾ ಇದ್ದೀನಿ, ವಿಶೇಷ ಸಂಚಿಕೆಯ ಟೂ ಸಿ ಒನ್ ನೇ ಪ್ರಕರಣದ ಭಾಗ ಫೋರ್ ನಲ್ಲಿ ದಿನಾಂಕ ಇಪ್ಪತ್ತ್ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರರಂದು ಸರ್ಕಾರಿ ರಾಜ್ಯಪತ್ರದಲ್ಲಿ ಕರಡನ್ನ ಪ್ರಕಟಿಸಿದ ದಿನಾಂಕದಿಂದ ಮೂವತ್ತು ದಿನಗಳ ಒಳಗೆ ಇದರಿಂದ ಬಾಧಿತರಾಗಬಹುದಾದ ಎಲ್ಲಾ ವ್ಯಕ್ತಿಗಳಿಂದ ಆಕ್ಷೇಪಣೆಗಳು ಮತ್ತು ಸಲಹೆಗಳನ್ನು ಆಹ್ವಾನಿಸಿ ಪ್ರಕಟಿಸಿರುವುದರಿಂದ ಇಲ್ಲಿ ಕೇಳ್ತಾರೆ, ಈಗ ಸದರಿ ರಾಜ್ಯಪತ್ರವನ್ನ ಇಪ್ಪತ್ತ್ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರರಂದು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಿರುವುದರಿಂದ. ಸೊ ಮತ್ತೆ ಅದನ್ನ ಹಾಗೆ ಸ್ಕಾಲಪ್ ಮಾಡ್ತೀನಿ ಈಗ ಇನ್ನೇನ್ ಹೇಳಿದಾರೆ ಅಂತ. ಯಾಕಂದ್ರೆ ಫಸ್ಟ್ ಇದು ನೋಟಿಫಿಕೇಶನ್ ಮಾಡಿದಾಗ ಏನ್ ಮಾಡಿದ್ರೆ, ಯಾವುದೇ ನೋಟಿಫಿಕೇಶನ್ ಮಾಡಿದಾಗ ಏನಂದ್ರೆ ಜನರಿಗೆ ಬಿಡ್ತಾರೆ ಅದು ಅಬ್ಜೆಕ್ಷನ್ಸ್ಗೆ, ಏನಾದ್ರೂ ಅಲ್ಲಿ ಲೋಪದೋಷಗಳಿದೆಯಾ, ಸಜೆಷನ್ಸ್ ಯಾರಾದ್ರೂ ಹೇಳಿದ್ರೆ ಅದನ್ನ ಕರೆಕ್ಷನ್ ಮಾಡೋಣ ಅಂತ. ಅದೇ ರೀತಿಯಲ್ಲಿ ಅಲ್ಲಿ ಬಿಟ್ಟಂತ ಸಂದರ್ಭದಲ್ಲಿ ಒಂದಷ್ಟು ದಿನಗಳ ಕಾಲ ಅಬ್ಜೆಕ್ಷನ್ಗೆ ಅದನ್ನ ಬಿಡುಗಡೆ ಮಾಡಿದ್ರು. ಸೊ ಅದಾದ ನಂತರದಲ್ಲಿ ಯಾವ್ಯಾವ್ದನ್ನ ಚೇಂಜಸ್ ಮಾಡಬೇಕು, ಕರೆಕ್ಷನ್ ಮಾಡಬೇಕು ಎಲ್ಲ ಆದ ನಂತರದಲ್ಲಿ ಸದರಿ ರಾಜ್ಯ ಪತ್ರವನ್ನ ಇಪ್ಪತ್ತ್ ಮೂರನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತಾರರಂದು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಿರುವುದರಿಂದ ಮತ್ತು ಸ್ವೀಕರಿಸಿದ ಆಕ್ಷೇಪಣೆಗಳನ್ನು ಮತ್ತು ಸಲಹೆಗಳನ್ನು ರಾಜ್ಯ ಸರ್ಕಾರವು ಪರಿಗಣಿಸುವುದರಿಂದ ಈಗ ಅದರಿಂದ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಅಧಿನಿಯಮ ನೈನ್ಟೀನ್ ಸೆವೆಂಟಿ ಏಟ್. ಸೊ ಅಲ್ಲಿ ಏನು ಪ್ರಕರಣದ ಬಗ್ಗೆ ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಾಗಿ ನೋಡಿ ಇಲ್ಲೇ ಕೊಟ್ಟಿದ್ದಾರೆ ಇಲ್ಲಿ. ಸೊ ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕು ಎಂಟನೇ ಪ್ರಕರಣದೊಂದಿಗೆ ಓದಲಾದ ಮೂರನೇ ಪ್ರಕರಣದ ಒಂದನೇ ಉಪಪ್ರಕರಣದ ಮೂಲಕ ಪ್ರದತ್ತವಾದ ಅಧಿಕಾರಿಗಳನ್ನ ಚಲಾಯಿಸಿ ಕರ್ನಾಟಕ ಸರ್ಕಾರವು ಈ ಮೂಲಕ ಕೆಳಕಂಡ ನಿಯಮಗಳನ್ನ ರಚಿಸುತ್ತದೆ ಅಂತ ಇಲ್ಲಿ ಹೇಳಿದ್ದಾರೆ. ಸೊ ಯಾವ ನಿಯಮಗಳು ಅಂತ ಒಂದ್ ಕಡೆಯಿಂದ ಓದ್ತೀನಿ. ಸೊ ಈ ರೀತಿಯ ಕೆಲವೊಂದು ಅಧಿಸೂಚನೆಯನ್ನ ಓದ್ಕೋಬೇಕಾದ್ರೆ ಸ್ವಲ್ಪ ಸೊ ನಾನು ಹೇಳಿದ ನಂತರವೂ ಕೂಡ ಆ ಕಾಪಿಯನ್ನ ನೀವು ಓದ್ಕೊಳ್ಬೇಕಾಗತ್ತೆ. ಅದು ಒಂದೇ ಸಲ ಅಷ್ಟು ಕ್ಲಿಯರ್ ಕಟ್ ಕನೆಕ್ಟ್ ಆಗಲ್ಲ ಇದು. ಬಟ್ ನಾವು ಮೇನ್ ಬೇಕಾಗಿರೋದು ಯಾವ ಕ್ರೈಟೀರಿಯಾವನ್ನ ಇಟ್ಕೊಂಡು ಈ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನ ಮಾಡ್ತಾರೆ ಅಂತ. ನೋಡಿ, ಅಲ್ಲೇ ಹೇಳ್ಬಿಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು, ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿ ನಿಯಮಗಳು ಅಂತ ಇದೆ. ಸೊ ಎಲ್ಲವನ್ನ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು, ಇಲ್ಲಾಂದ್ರೆ ಲೆಂತಿ ಆಗ್ಬಿಡುತ್ತೆ ವಿಡಿಯೋ. ಶೀರ್ಷಿಕೆ ಮತ್ತು ಪ್ರಾರಂಭ ಅಂತ ಇದೆ. ಈ ನಿಯಮಗಳನ್ನ ಕರ್ನಾಟಕ ಸಿವಿಲ್ ಸೇವೆಗಳ ಅನುಕಂಪ ಆಧಾರದ ಮೇಲೆ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತಾರು ಎಂದು ಕರೆಯತಕ್ಕದ್ದು. ನೋಡಿ, ಯಾವುದಕ್ಕೆ ಸಂಬಂಧಪಟ್ಟಿದ್ದು? ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು. ಸೊ ಅದೇ ಹೆಸರಿಂದ ನಾವು ಇದನ್ನ ಕರಿಬೇಕು ಅಂತ ಅವ್ರು ಹೇಳಿದ್ದಾರೆ. ಸೆಕೆಂಡ್ ಪಾಯಿಂಟ್ ಅಲ್ಲಿ ಈ ನಿಯಮಗಳನ್ನ ಸರ್ಕಾರಿ ರಾಜ್ಯಪತ್ರದಲ್ಲಿ ಅದರ ಪ್ರಕಟಣೆಯ ದಿನಾಂಕದಿಂದ ಜಾರಿಗೆ ಬರತಕ್ಕದ್ದು. ಸೊ ಯಾವಾಗ ನೋಟಿಫಿಕೇಶನ್ ಮಾಡಿದರೋ ಅಲ್ಲಿಂದ ಅದು ಜಾರಿಯಾಗಿದೆ ಅಂತ. ಸೊ ನಂಬರ್ ತ್ರೀ, ಕರ್ನಾಟಕ ಸಿವಿಲ್ ಸೇವೆಗಳ ಸಾಮಾನ್ಯ ನೇಮಕಾತಿ, ಸೊ ಜನರಲ್ ರಿಕ್ರೂಟ್ಮೆಂಟ್ ಮತ್ತು ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಅಧಿನಿಯಮ ನೈನ್ಟೀನ್ ಸೆವೆಂಟಿ ಏಟ್ ಸಾವಿರದ ಒಂಬೈನೂರ ತೊಂಬತ್ತರ ಕರ್ನಾಟಕ ಅಧಿನಿಯಮ ಹದಿನಾಲ್ಕರ ಮೇರೆಗೆ ಯಾವುದೇ ಸೇವೆ ಅಥವಾ ಹುದ್ದೆಯ ಸಂಬಂಧದಲ್ಲಿ ವಿಶೇಷವಾಗಿ ರಚಿಸಲಾಗಿದೆ ಎಂದು ಭಾವಿಸಲಾದ ನೇಮಕಾತಿ ನಿಯಮಗಳಲ್ಲಿ ಏನೇ ಒಳಗೊಂಡಿದ್ದಾಗ್ಯೂ ಈ ನಿಯಮಗಳು ಅನುಕಂಪ ಆಧಾರದ ಮೇಲೆ ಮೃತ ಸರ್ಕಾರಿ ನೌಕರರ ಅವಲಂಬಿತರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅನ್ವಯವಾಗತಕ್ಕದ್ದು. ಸೊ ಯಾರು ಆ ಎಂಪ್ಲಾಯಿನ ಅವಲಂಬನೆ ಮಾಡಿರ್ತಾರೋ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಸಂಬಂಧಪಟ್ಟಿದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಪ್ರಕಾರ. ಸೊ ಅದಕ್ಕೆ ಸಂಬಂಧಪಟ್ಟಿದ್ದು, ಬೇರೆ ಯಾವ ಹುದ್ದೆಗೂ ಹೇಳಿಲ್ಲ, ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಬರ್ತಕ್ಕಂಥ ಹುದ್ದೆಗಳು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟ್ ಸೊ ಇನ್ನು ಪರಿಭಾಷೆಗಳು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಈ ನಿಯಮಗಳಲ್ಲಿ ಸಂದರ್ಭವು ಅನ್ಯತಾ ಅಗತ್ಯಪಡಿಸಿದ ಹೊರತು ಅಂತ ಇದೆ. ಸೊ ಮೃತ ಸರ್ಕಾರಿ ನೌಕರರ ಅವಲಂಬಿತ ಎಂದರೆ ಯಾರು ಆಗಿದ್ರೆ, ಮೃತ ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿದ್ದ ಮತ್ತು ಅವರ ಮೇಲೆ ಅವಲಂಬಿತರಾಗಿದ್ದ ಮತ್ತು ನಾಲ್ಕನೇ ನಿಯಮದ ಒಂದನೇ ಉಪನಿಯಮದ ವಿವರಣೆಯಲ್ಲಿ ನಿರ್ದಿಷ್ಟಪಡಿಸಿದ ಷರತ್ತುಗಳನ್ನ ಪೂರೈಸಿರುವ ಮೃತ ಸರ್ಕಾರಿ ನೌಕರನ ಕುಟುಂಬದ ಸದಸ್ಯ ಅಂತ. ಒಂದು ಅವನು ಸರ್ವಿಸ್ ಮಾಡಬೇಕಾದ್ರೆ ಅವನ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥವನು, ಅವನ ಜೊತೆ ವಾಸ ಮಾಡ್ತಾ ಇದ್ದವರು, ಅವರು ಇಲ್ಲಿ ಡಿಪೆಂಡೆನ್ಸಿ ಅಂತ ಬರುತ್ತೆ, ಅಂದ್ರೆ ಅವಲಂಬಿತರು ಅಂತ ಅವ್ರನ್ನ ಇಲ್ಲಿ ಸೊ ಕರೆಯುವಂಥದ್ದು. ಸೊ ಈಗ ಇಷ್ಟು ಹೇಳಿದ ಮೇಲೆ ನಿಮ್ಗೆ ಒಂದಷ್ಟು ಪಾಯಿಂಟ್ಸ್ ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಇಲ್ಲೊಂದು ಹೇಳಿದಾರೆ ಈಗ, ಈ ನಿಯಮಗಳ ಉದ್ದೇಶಕ್ಕಾಗಿ ಕುಟುಂಬ ಅಂದ್ರೆ ಏನು ಅಂತ ಹೇಳಿ ಆಸ್ ಪರ್ that ಇದು ಮೃತ ಪುರುಷ ವಿವಾಹಿತ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಅವನ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವನೊಂದಿಗೆ ವಾಸ ಮಾಡ್ತಾ ಇದ್ದ ಅವನ ವಿಧವೆ ಆಗಿರ್ಬೋದು, ಮಗ ಮತ್ತು ಮಗಳು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಅದನ್ನ, ಯಾರು ಬರ್ತಾರೆ ಇಲ್ಲಿಗೆ? ಅವಿವಾಹಿತ, ವಿವಾಹಿತ, ವಿಚ್ಛೇದಿತ, ವಿಧವೆ ಅಂತ. ಅವಲಂಬಿತರು ಯಾರಾದ್ರೂ ಓಕೆ ಅಂತ ಹೇಳಿದ್ದಾರೆ ಇಲ್ಲಿ. ಇನ್ನು ಸೆಕೆಂಡ್ ಒನ್ ಅಂದ್ರೆ ಫ್ಯಾಮಿಲಿ, ಅವಲಂಬಿತರ ಫ್ಯಾಮಿಲಿ ಅಂದ್ರೆ ಯಾರೆಲ್ಲ ಅಪ್ಲಿಕೇಬಲ್ ಆಗ್ತಾರೆ ಅಂತ ಈ ಅನುಕಂಪಕ್ಕೆ. ಮೃತ ಮಹಿಳಾ ವಿವಾಹಿತ ಸರ್ಕಾರಿ ನೌಕರರ ಸಂದರ್ಭದಲ್ಲಿ ಆಕೆಯ ಮೇಲೆ ಅವಲಂಬಿತರಾಗಿದ್ದ ಮತ್ತು ಆಕೆಯೊಂದಿಗೆ ವಾಸಿಸುತ್ತಿದ್ದ ಆಕೆಯ ಮಗ, ಮಗಳು, ಅವಿವಾಹಿತ, ವಿವಾಹಿತ, ವಿಚ್ಛೇದಿತ, ವಿಧವೆ ಮತ್ತು ವಿಧುರ. ಸೊ ಯಾರಾದ್ರೂ ಆಗಿರ್ಬೋದು ಅಂತಿದೆ. ಸೊ ನೆಕ್ಸ್ಟ್ ಒಂದಷ್ಟು ಪಾಯಿಂಟ್ಸ್ ಹೇಳಿದ್ದಾರೆ ಇಲ್ಲಿ, ಅವೆಲ್ಲವನ್ನ ಹೇಳಲಿಕ್ಕೂ ಆಗಲ್ಲ, ನಾನು ಅವಾಗಲೇ ಹೇಳಿದಾಗ ಲೆಂತಿ ಆಗ್ಬಿಡುತ್ತೆ. ಇದನ್ನ ಕಾಪಿ ಕಳಿಸ್ತೀನಿ ನಾನು ಈಗ. ಸೊ ನೋಡಿ ಇಲ್ಲಿ ಹೇಳಿದ್ದಾರೆ ಇಲ್ಲಿ. So here we go. So next ಇದೆ ಯಾವ ಕ್ರೈಟೀರಿಯಾ ಅಂತ ನಿಮ್ಗೆ ಹೇಳಿದ್ನಲ್ಲ ನಾನು. ಸೊ ಯಾರು ಇಲ್ಲಿ ಸಂಬಂಧ ಪಡ್ತಾರೆ ಅನುಕಂಪದ ಮೇಲೆ ಆದ ಈ ನೇಮಕಾತಿಯನ್ನ ಮಾಡ್ಲಿಕ್ಕೆ ಅಂತಕ್ಕಂಥದ್ದು ಈಗ ಏನ್ ಹೇಳ್ತಾ ಇದ್ದೆ. ಸೊ ಅದೇ ಇಲ್ಲಿ ಅಪ್ಲಿಕೇಬಲ್ ಆಗುತ್ತೆ ನಿಮ್ಗೆ. ನೋಡಿ, ಇಲ್ಲೊಂದು ಪಾಯಿಂಟ್ ಹೇಳಿದಾರೆ ಇಲ್ಲಿ, ಮೃತ ಪುರುಷ ಅವಿವಾಹಿತ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಅವನ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವನೊಂದಿಗೆ ವಾಸ ಮಾಡ್ತಾ ಇದ್ದ ಅವನ ಸಹೋದರ ಅಥವಾ ಸಹೋದರಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಪಾಯಿಂಟ್ ಅಲ್ಲಿ ಮೃತ ಮಹಿಳಾ ಅವಿವಾಹಿತ ಸರ್ಕಾರಿ ನೌಕರರ ಸಂದರ್ಭದಲ್ಲಿ ನೌಕರಳ ಸಂದರ್ಭದಲ್ಲಿ ಅವಳ ಮೇಲೆ ಅವಲಂಬಿತರಾಗಿದ್ದ ಮತ್ತು ಅವಳೊಂದಿಗೆ ವಾಸ ಮಾಡ್ತಾ ಇದ್ದಂತ ಅವಳ ಸಹೋದರ ಅಥವಾ ಸಹೋದರಿ ಅಂತ ಹೇಳಿದ್ದಾರೆ ಇಲ್ಲಿ. ಇನ್ನೊಂದು, ಪತಿ ಅಥವಾ ಪತ್ನಿ ಬದುಕಿಲ್ಲದ ಮತ್ತು ಅಪ್ರಾಪ್ತ ಮಕ್ಕಳಿರುವ ಮೃತ ವಿವಾಹಿತ ಸರ್ಕಾರಿ ನೌಕರನ ಅಥವಾ ನೌಕರಳ ಸಂದರ್ಭದಲ್ಲಿ ಅಪ್ರಾಪ್ತ ಮಕ್ಕಳೊಂದಿಗೆ ಮತ್ತು ಸಂಬಂಧಪಟ್ಟ ಕಾನೂನಿನ ಉಪಬಂಧಗಳ ಅನುಸಾರ ಅಪ್ರಾಪ್ತ ಮಕ್ಕಳ ಯೋಗಕ್ಷೇಮ ನೋಡಿಕೊಳ್ಳುತ್ತಿರ್ತಕ್ಕಂಥ ಪ್ರಮಾಣಿತ ಪೋಷಕರು. ಅಂದ್ರೆ ಯಾರೆಲ್ಲ ಬರ್ತಾರೆ ಈ ಅನುಕಂಪದ ಮೇಲೆ ಅವ್ರ ನೇಮಕಾತಿ ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಅವ್ರು ರಿಕ್ಕು ತಗೊಳ್ಬೇಕು ಅಂದ್ರೆ ನೇಮಕಾತಿಗೆ ಯಾರೆಲ್ಲ ಬರ್ತಾರೆ ಅಂತ. ಸೊ ಏನ್ ಕ್ರೈಟೀರಿಯಾ ಇರುತ್ತೆ ಅಂತ ಅವ್ರಿಗೆ ಇಲ್ಲಿ. ಇನ್ನು ನೆಕ್ಸ್ಟ್, ಈ ನಿಯಮಗಳಲ್ಲಿ ಬಳಸಲಾದ, ನೋಡಿ ಇಲ್ಲಿ ಹೇಳ್ತಾರೆ, ಈ ನಿಯಮಗಳಲ್ಲಿ ಬಳಸಲಾದ ಆ ಪರಿಭಾಷಣದ ಪದಗಳು ಮತ್ತು ಅಭಿವ್ಯಕ್ತಿಗಳಿಗೆ ಕರ್ನಾಟಕ ಸಿವಿಲ್ ಸೇವೆಗಳ ಸಾಮಾನ್ಯ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅವುಗಳಿಗೆ ನೀಡಲಾದಂತ ಅರ್ಥವನ್ನೇ ಹೊಂದಿರತಕ್ಕದ್ದು ಅಂತ ಇಲ್ಲಿ ಸೊ ಕೊನೆಯಲ್ಲಿ ಅದನ್ನ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಜನ ಕೇಳ್ಬೋದು ಯಾರ್ಯಾರು ಬರ್ತಾರೆ ಇಲ್ಲಿಗೆ, ಯಾರನ್ನ ಅವರು ಅವಲಂಬಿತರು ಅಂತ ಕನ್ಸಿಡರ್ ಮಾಡ್ತಾರೆ ಅಂತ. ಸೊ ಆಲ್ಮೋಸ್ಟ್ ಅವರಿಗೆಲ್ಲ ಒಂಚೂರು ಮಾಹಿತಿ ಹೋಗಿದೆ ಅಂತ ಇಲ್ಲಿ ಭಾವಿಸ್ಕೊಂಡಿದ್ದೀನಿ, ಅಟ್ಲೀಸ್ಟ್ ಒಂದು ಸಂಕ್ಷಿಪ್ತವಾಗಾದ್ರೂ. ನೋಡಿ, ಇಲ್ಲಿ ಇದೇ ಕಾಪಿಯನ್ನ ಈಗ ನಾನು ಶೇರ್ ಮಾಡ್ತೀನಿ. ಯಾಕಂದ್ರೆ ನಾವು ಆ, ಎಲ್ಲಾ ವಿಭಾಗದ ವಿಡಿಯೋಗಳನ್ನ ಮಾಡಬೇಕು, ಒಂಚೂರು ಮಾಹಿತಿಯನ್ನು ರವಾನೆ ಮಾಡಬೇಕು ಅಂತಕ್ಕಂಥ ಇಂಟೆನ್ಷನ್ ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡ್ತಿರುವಂಥದ್ದು. ಸೊ ಒಂದೇ ಕೈಂಡ್ಸ್ ಆಫ್ ಕಂಟೆಂಟ್ ಅನ್ನು ಯೂಸ್ ಮಾಡೋದು ಬೇಡ. ಸಾಧ್ಯವಾದಷ್ಟು ನಮಗೆ ಏನೆಲ್ಲ ಮಾಹಿತಿ ವಿಪುಲವಾಗಿ ಸಾಕಷ್ಟು ಕಡೆಯಿಂದ ಸಿಗುತ್ತೆ ಅವೆಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಪ್ರಯತ್ನ ಅಷ್ಟೇ. ಹಾಗಾಗಿ ಈ ಪ್ರಯತ್ನಕ್ಕೆ ನಿಮ್ಮ ಕೋಆಪರೇಷನ್ಸ್ ಯಾವಾಗಲೂ ಇರಬೇಕಾಗುತ್ತೆ ನಮ್ಮ ಜೊತೆ. So thank you so much. ಇದೇ ಕಾಪಿಯನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಇನ್ನೊಂದ್ಸಲ ಓದ್ಕೊಳ್ಬೋದು ನೀವು. ಸೊ ಸಾಧ್ಯ ಆದರೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸೊ ಮತ್ತೊಂದು ಟಾಪಿಕ್ ಜೊತೆಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.